ಆತ್ಮೀಯ ಗೆಳತಿಯರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ವನಿತಾ ವಿಹಾರಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಸ್ವರಚಿತ ಲೇಖನ ಹಾಗೂ ಭಾವಗೀತೆಗಳನ್ನು ಕೇಳೋಣ. ಮೊದಲಿಗೆ ಕೇಳಿ ಮನಃಶಾಸ್ತ್ರಜ್ಞೆ ಹಾಸನದ ಸುಷ್ಮಾ ಎನ್ ಇವರಿಂದ ಲೇಖನ ವೃತ್ತಿ ಕೇಂದ್ರಿತ ಜೀವನ ನೀಡದಿರಲಿ ಖಾಲಿತನಕ್ಕೆ ಆಹ್ವಾನ.
ಲೇಖನ: ವೃತ್ತಿ ಕೇಂದ್ರಿತ ಜೀವನ ನೀಡದಿರಲಿ ಖಾಲಿತನಕ್ಕೆ ಆಹ್ವಾನ. ಸಾಮಾನ್ಯವಾಗಿ ನಮ್ಮ ಯೋಚನೆಯಲ್ಲಿ ವೃತ್ತಿ ಜೀವನದಲ್ಲಿ ಯಶಸ್ವಿಯಾಗಿ ನಾಲ್ಕು ಜನರ ದೃಷ್ಟಿಯಲ್ಲಿ ಒಂದೊಳ್ಳೆಯ ಸಂಸಾರ ಕಟ್ಟಿಕೊಂಡ ಹೆಣ್ಣುಮಕ್ಕಳು ಸುಖಿಗಳು. ಆದರೆ ಒಮ್ಮೊಮ್ಮೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಬಲವಾಗಿರುವ ಹೆಣ್ಣುಮಕ್ಕಳು ಯಾರಿಗೂ ಹೇಳಿಕೊಳ್ಳಲಾಗದ ಮಾನಸಿಕ ವೇದನೆಗೆ ಸಿಲುಕಿಕೊಂಡಿರುತ್ತಾರೆ. ತುಂಬಾ ಜನರೊಡನೆ ಒಡನಾಡುತ್ತಾ ಎಲ್ಲರ ಮಧ್ಯೆ ವ್ಯಾವಹಾರಿಕವಾಗಿ ನಗುನಗುತ್ತಿದ್ದರೂ ಅವರೊಳಗಿನ ಪ್ರಪಂಚದಲ್ಲಿ ಖುಷಿ ಇರುವುದಿಲ್ಲ. ಜೊತೆಗೆ ಹೀಗೇಕೆ ಆಗುತ್ತಿದೆ, ಏನು ಮಾಡಬಹುದು ಎನ್ನುವುದರ ಕುರಿತು ಅವರಿಗೆ ಮಾಹಿತಿಯೂ ಇರುವುದಿಲ್ಲ. ಇಂತಹುದೇ ಸಮಸ್ಯೆ ಈಗ ನೋಡ ಹೊರಟಿರುವ ಮಮತಾರದ್ದು ಕೂಡ. ಮಮತಾ ಡಿಗ್ರಿ ಮಾಡುವ ಹೊತ್ತಿಗಾಗಲೇ ದುಡಿಯಲು ಶುರು ಮಾಡಿದ್ದರು. ಪೋಷಕರ ಸಂಪಾದನೆಯಲ್ಲಿ ಮನೆಯನ್ನ ನಿಭಾಯಿಸುವುದು ಕಷ್ಟವಾಗಿದ್ದರಿಂದ ದುಡಿಯುವುದು ಅವತ್ತಿಗೆ ಅನಿವಾರ್ಯವಾಗಿತ್ತು. ಬ್ಲೌಸ್ ಡಿಸೈನ್, ಸ್ಟಿಚಿಂಗ್ ಮಾಡುತ್ತಾ ಪಾಕೆಟ್ ಮನಿ, ಕಾಲೇಜು ಫೀಸು ತಾನೇ ಸಂಪಾದಿಸಿಕೊಳ್ಳಲು ಮಮತಾ ಪ್ರಾರಂಭಿಸಿದ್ದರು. ಅಂದಿನ ಆ ಪುಟ್ಟ ಕೆಲಸ ದೊಡ್ಡ ಮಟ್ಟದಲ್ಲಿ ಬೆಳೆದು ಈಗ 40ರ ಆಸುಪಾಸಿನಲ್ಲಿರುವ ಮಮತಾ ಬೂಟಿಕ್ ಮಾಲಕಿಯಾಗಿ ಯಶಸ್ವಿ ಮಹಿಳೆ ಎನಿಸಿಕೊಂಡಿದ್ದಾರೆ. ಗಂಡ, ಒಬ್ಬಳು ಮಗಳನ್ನೊಳಗೊಂಡ ಇವರ ಪುಟ್ಟ ಸಂಸಾರದಲ್ಲಿ ಕಲಹಗಳು ಕಡಿಮೆಯೇ. ಹೀಗಿರುವಾಗ ಈಗ ಕೆಲ ವರ್ಷಗಳಿಂದ ಮಮತಾಗೆ ಈ ಯಾಂತ್ರಿಕ ಜೀವನದ ಮೇಲೆ ಬೇಸರಿಕೆ ಶುರುವಾಗಿದೆ. ಕೆಲಸದಲ್ಲಿ ಮೊದಲಿದ್ದ ಆಸಕ್ತಿ, ಹೊಸ ಹೊಸ ಯೋಜನೆಗಳನ್ನು ಕೈಗೊಳ್ಳುವುದರಲ್ಲಿದ್ದ ಉತ್ಸಾಹ, ಹುರುಪನ್ನ ಕಳೆದುಕೊಂಡಿರುವ ಮಮತಾ ನಿರುತ್ಸಾಹ, ನಿರಾಸಕ್ತಿಯಿಂದ ದಿನಗಳನ್ನ ಕಳೆಯುತ್ತಿದ್ದಾರೆ. ಕೆಲಸದ ಒತ್ತಡ ಇಲ್ಲದಿರುವಾಗಲೂ ಒಳಗೇನೋ ಆತಂಕ, ತಳಮಳ. ಎಲ್ಲ ಇದ್ದರೂ ಏನೂ ಇಲ್ಲದಂತಹ ಖಾಲಿತನ, ಒಂಟಿತನ, ಕುಸಿತದ ಭಾವ ಮಮತಾರ ಜೊತೆಯಾಗಿದೆ. ಏಕೆ ಹೀಗಾಗುತ್ತಿದೆ, ಹಿಂದಿನ ಮಮತಾ ಏನಾದಳು ಎಂದು ಒಮ್ಮೊಮ್ಮೆ ತನ್ನನ್ನೇ ತಾನು ಮಮತಾ ಪ್ರಶ್ನಿಸಿಕೊಳ್ಳುತ್ತಾರೆ.
ಮೊದಲಿನಿಂದಲೂ ದುಡಿಮೆ ಸಂಪಾದನೆಯ ಮೇಲೆಯೇ ಕೇಂದ್ರಿತವಾದ ಮಮತಾಗೆ ಮನೆಯವರು ಸ್ನೇಹಿತರೊಡನೆ ಸಮಯ ಕಳೆಯಲು ಸಿಕ್ಕಿದ್ದು ಅಷ್ಟಕ್ಕಷ್ಟೆ. ಜೊತೆಗೆ ಸ್ನೇಹ ಸಂಬಂಧ ಅಂತ ಸಮಯ ವ್ಯರ್ಥ ಮಾಡಿಕೊಳ್ಳಬಾರದು ಎನ್ನುವುದನ್ನು ನಂಬಿಕೊಂಡಿದ್ದ ಮಮತಾ ಒಂದು ಹಂತದಲ್ಲಿ ಜನರ ಬಳಿ ಹರಟುತ್ತಾ ಕಳೆಯುವ ಸಮಯವನ್ನ ವ್ಯವಹಾರದಲ್ಲಿ ತೊಡಗಿಸಿದರೆ ಲಾಭವಾದರೂ ಆದೀತು ಎಂದು ಭಾವಿಸಿದ್ದವರು. ಹೀಗಾಗಿ ಎಲ್ಲರ ದಿನನಿತ್ಯದ ಭೌತಿಕ ಬೇಕು ಬೇಡಗಳ ನಿಗವನ್ನ ಅಚ್ಚುಕಟ್ಟಾಗಿ ನೋಡಿಕೊಂಡರೂ ಮಮತಾ ಅಷ್ಟಕ್ಕೇ ಸೀಮಿತರಾಗಿ ಆಪ್ತ ಮಾತುಕತೆಗಳಿಂದ ದೂರವೇ ಉಳಿದುಬಿಟ್ಟರು. ನಂತರದ ವೈವಾಹಿಕ ಜೀವನದಲ್ಲೂ ಅಷ್ಟೇ, ಪತಿಯೊಡನೆ ಸಾಮಾನು, ಖರ್ಚು, ವ್ಯವಹಾರಗಳ ಮಾತುಕತೆ ಹೆಚ್ಚಾಗಿ ನಡೆಯುತ್ತದೆಯೇ ಹೊರತು ಆತ್ಮೀಯ ಸಂಭಾಷಣೆಗಳು ಕಡಿಮೆಯೇ. ವರ್ಷಗಳಿಂದ ಇದೆಲ್ಲ ಮಾಮೂಲಾಗಿದ್ದರೂ ಈಗೀಗ ಮಮತಾಗೆ ಎಲ್ಲವುದರಲ್ಲೂ ಬೇಸರಿಕೆ ಮೂಡಿಬಿಟ್ಟಿದೆ. ಯಾಕೋ ಬೇಜಾರಾಗ್ತಿದೆ, ಉತ್ಸಾಹನೇ ಇಲ್ಲ ಎಂದೆಲ್ಲ ಪತಿಗೆ ಹೇಳಲು ಹೋದರೆ ಇನ್ನೇನು ವಯಸ್ಸಾಗ್ತಿದ್ಯಲ್ಲ ಹಾಗೆ, ಇಲ್ಲವೇ ಸುಸ್ತಾಗಿರ್ಬೇಕು ಮಲಕ್ಕೋ ಎಂದು ಅಷ್ಟಕ್ಕೆ ಮಾತು ಮೊಟಕುಗೊಳಿಸಿ ನಡೆಯುವುದೋ ನಡೆದಿರುತ್ತದೆ. ಇದರಿಂದ ಮಮತಾಗೆ ಹಾಗಾದರೆ ಬರೀ ದುಡಿಯುವುದೇ ಜೀವನವೇ, ನನ್ನ ಭಾವನೆಗೆ ಬೆಲೆಯೇ ಇಲ್ಲವೇ ಎನಿಸಲು ಶುರುವಾಗಿದೆ. ಮತ್ತು ನಾನೇಕೆ ಯಾವತ್ತೂ ಇಲ್ಲದವಳು ಈ ರೀತಿ ವೀಕಾಗಿ ಯೋಚಿಸುತ್ತಿದ್ದೇನೆ ಎಂದು ತಳಮಳವಾಗಿದೆ. ಹಾಗೆಂದು ಮಮತಾಗೆ ಪತಿಯ ಮೇಲೋ ಅಥವಾ ಯಾರ ಬಗ್ಗೆಯೋ ದೂರುತ್ತಲೋ ಗೋಳಾಡುತ್ತಲೋ ಇರಲು ಇಷ್ಟವಿಲ್ಲ. ಏನಿದ್ದರೂ ಈ ರೀತಿಯ ವೇದನೆಯಿಂದ ಹೊರಬಂದರೆ ಸಾಕು ಎನ್ನುವಂತಾಗಿದೆ. ಮುಖ್ಯವಾಗಿ ಇಷ್ಟೆಲ್ಲ ಇದ್ದರೂ ನನ್ನ ಮನಸ್ಸೇಕೆ ಈ ರೀತಿಯಾಗಿದೆ ಎನ್ನುವ ಪ್ರಶ್ನೆಗೆ ಉತ್ತರ ಸಿಗಬೇಕಿದೆ. ಹಾಗಾದರೆ ಮಮತಾಗೆ ಆಗುತ್ತಿರುವುದೇನು? ಮಮತಾಗೆ ಯಾವುದೇ ಆರ್ಥಿಕವಾದ ಸಾಮಾಜಿಕ ಕೊರತೆಗಳಿಲ್ಲ, ಸಮಸ್ಯೆಯಾಗುವಂತಹ ಏರುಪೇರುಗಳು ಜರುಗಿಲ್ಲ. ಬದಲಿಗೆ ಇಲ್ಲಿ ಕೊರತೆಯಾಗಿರುವುದು ಭಾವನಾತ್ಮಕ ಸಂಪರ್ಕದ್ದು. ಮಮತಾ ಅತಿಯೆನಿಸುವ ಕೆಲಸ, ಸಂಪಾದನೆ ಆದ್ಯತೆ ಮಾಡಿಕೊಂಡಿದ್ದಕ್ಕೆ ಕಾರಣವಿತ್ತು. ಚಿಕ್ಕವರಿದ್ದಾಗ ಅಮ್ಮನ ಮನೆಯಲ್ಲಿದ್ದ ಹಣಕಾಸಿನ ತೊಂದರೆಗಳ ಹಿನ್ನೆಲೆಯಲ್ಲಿ ಅವರ ಈ ನಂಬಿಕೆ ಮತ್ತು ಜೀವನ ಕ್ರಮ ಸರಿಯಾಗಿತ್ತು. ಬದುಕಿಗೊಂದು ಸರಿಯಾದ ಆಧಾರವಿಲ್ಲದಾಗ ಮನದ ಭಾವನೆ, ಅನಿಸಿಕೆ, ಅಭಿಪ್ರಾಯ, ಭಾವಾಭಿವ್ಯಕ್ತಿಗೆ ಮನೆಯ ವಾತಾವರಣದಲ್ಲಿ ಯಾವುದೇ ಬೆಲೆ ಸಿಗದೆ ಬೆಳೆದಾಗ ಯಾವುದು ಪ್ರಮುಖವೋ ಅಷ್ಟನ್ನೇ ಮಾಡಿಕೊಂಡು ಮುಂದುವರಿಯುವುದು ಸಾಮಾನ್ಯವೇ ಆಗಿರುತ್ತದೆ. ಪದೇ ಪದೇ ಉಂಟಾದ ಕಹಿ ಅನುಭವಗಳಿಂದ ಯಾರ ಮೇಲೂ ಹಣಕಾಸಿನ ವಿಚಾರಕ್ಕಾಗಲಿ ಭಾವನಾತ್ಮಕವಾಗಲಿ ಅವಲಂಬಿತವಾಗಿರಬಾರದು, ಸ್ವಾವಲಂಬಿಯಾಗಿ ಸ್ವತಂತ್ರ ಜೀವಿಯಾಗಿ ಬದುಕಬೇಕು ಅನ್ನೋದೇ ಮಮತಾರ ಬದುಕಿನ ಧ್ಯೇಯವಾಗಿತ್ತು. ಸಾಮಾನ್ಯವಾಗಿ ಭಾವಾಭಿವ್ಯಕ್ತಿಗೆ ಅವಕಾಶ ಸಿಗದ ಯಾವುದೋ ಸಂದರ್ಭದಲ್ಲಿ ಭಾವನೆಗಳನ್ನ, ನೋವುಗಳನ್ನ ಮುಚ್ಚಿಟ್ಟುಕೊಳ್ಳುವುದು, ಅನಿಸಿಕೆಗಳನ್ನ ತಿರುಚಿ ಹೇಳುವುದು, ಈ ರೀತಿಯ ಅಭ್ಯಾಸ ಪ್ರಾರಂಭವಾಗಿ ಬಲಹೀನತೆಗಳನ್ನು ವ್ಯಕ್ತಪಡಿಸಿಕೊಂಡರೆ ಎದುರಿನವರು ತನ್ನನ್ನು ಅಸಮರ್ಥರು, ದುರ್ಬಲರು ಎಂದು ನೋಡಬಹುದು ಎನ್ನುವ ಅಸುರಕ್ಷಿತ ಭಾವ ಉಂಟಾಗಿರುತ್ತದೆ.
ಆದರೆ ಅಷ್ಟೇ ಅಲ್ಲದೆ ಬರುಬರುತ್ತಾ ವ್ಯವಹಾರದಲ್ಲಿ ಯಶಸ್ಸನ್ನು ಕಂಡು ಆರ್ಥಿಕ ಸಮಸ್ಯೆಗಳನ್ನು ಮೀರಿ ಬೆಳೆದು ನಿಂತ ನಂತರವೂ, ಬದುಕಿನ ಪ್ರಾಮುಖ್ಯತೆಗಳು ಬದಲಾದ ನಂತರವೂ ಮಮತಾ ಮಾತ್ರ ವ್ಯವಹಾರಕ್ಕೆ ಹೊಂದಿಕೊಂಡ ಜೀವನ ಕ್ರಮದಲ್ಲೇ ಮುಂದುವರಿದರು. ಹೆಚ್ಚಿನ ಯಶಸ್ಸನ್ನು ಪಡೆದುಕೊಳ್ಳಬೇಕು ಎನ್ನುವ ಹಂಬಲ ಇದಕ್ಕೆ ಕಾರಣವಾಗಿರುವುದು ನಿಜ. ಆದರೂ ಇವೆಲ್ಲವುದರ ನಡುವೆಯೂ ಮಮತಾ ಅಸುರಕ್ಷತೆಯಿಂದ ಹೊರಬಂದಿರಲಿಲ್ಲ. ಹಾಗೂ ಭಾವನೆಗಳನ್ನು ಹಂಚಿಕೊಳ್ಳುವುದಾಗಲಿ ತಮ್ಮವರೊಡನೆ ಬೆಸೆದುಕೊಳ್ಳುವುದಾಗಲಿ ಮಮತಾ ಕಲಿತದ್ದೇ ಇಲ್ಲ. ಹಾಗಾಗಿ ಅವರೊಳಗಿನ ಖಾಲಿತನಕ್ಕೆ ಅವರಿಗೆ ಹಂಚಿಕೊಳ್ಳಲು ಆತ್ಮೀಯರು ಯಾರೂ ಇಲ್ಲ ಅನ್ನುವುದು ಎಷ್ಟು ಕಾರಣವೋ, ವ್ಯವಹಾರದ ಉಳಿದಂತೆ ಬೇರೆ ಯಾವುದೇ ರೀತಿಯಲ್ಲಿಯೂ ಜನರೊಡನೆ ಉತ್ತಮವಾಗಿ ಬೆಸೆದುಕೊಳ್ಳುವುದು ಅವರಿಗೆ ಬರುವುದಿಲ್ಲ ಎನ್ನುವುದು ಕೂಡ ಅಷ್ಟೇ ಕಾರಣ. ಹೀಗೆ ಎಲ್ಲರ ನಡುವೆ ಇದ್ದು ಕಳೆದು ಹೋದಂತಾಗಿದ್ದ ಮಮತಾಗೆ ಭರವಸೆ ದೊರೆತಿದ್ದು ಅವರ ಬೂಟಿಕ್ಗೆ ಆಗಾಗ ಭೇಟಿ ಕೊಡುತ್ತಿದ್ದ ಮೀನಾರ ಮಾತಿನಿಂದ. ವಯಸ್ಸಿನಲ್ಲಿ ಕಿರಿಯಳಾದ ಮೀನಾ ಹೀಗೆ ಮತ್ತೇನೋ ಮಾತಿನ ನಡುವೆ, ಈಗ ಕೌನ್ಸಿಲಿಂಗ್ ಪಡೆದುಕೊಳ್ಳುತ್ತಿದ್ದೀನಲ್ಲ, ನನ್ನ ಅತಿಯಾದ ಆತಂಕ ಎಷ್ಟೋ ಕಮ್ಮಿಯಾಗಿದೆ ಮಮತಕ್ಕ ಎಂದದ್ದು ಮಮತಾ ಮನದಲ್ಲಿ ಅಚ್ಚಾಯಿತು. ಈ ಹುಡುಗಿ ಇಷ್ಟು ಮುಕ್ತವಾಗಿ ತಾನು ಮಾನಸಿಕ ತೊಂದರೆಗೆ ಸಹಕಾರ ಪಡೆದುಕೊಳ್ಳುತ್ತಿದ್ದೀನೆಂದು ವ್ಯಕ್ತಪಡಿಸಿಕೊಳ್ಳುತ್ತಿದ್ದಾಳಲ್ಲ ಎಂದು ಅಚ್ಚರಿಯೂ ಆಯಿತು. ನಂತರದ ದಿನಗಳಲ್ಲಿ ಮಾನಸಿಕ ಸ್ವಾಸ್ಥ್ಯದ ಕುರಿತು ಸುಮ್ಮನೆ ಮಾತುಕತೆಗೆ ತೊಡಗಲೆಂದೇ ಮೀನಾಳ ಭೇಟಿಯನ್ನು ಮಮತಾ ಎದುರು ನೋಡುತ್ತಿದ್ದರು. ಹಾಗೆ ಒಮ್ಮೊಮ್ಮೆ ತನ್ನ ತಳಮಳಗಳಿಗೂ ಆಪ್ತ ಸಮಾಲೋಚನೆ ಮೂಲಕ ಪರಿಹಾರ ಪಡೆಯಬಹುದೇ ಎನ್ನುವ ಆಲೋಚನೆ ಹೆಚ್ಚಾದಾಗಲೆಲ್ಲ ಅವರ ಮನಸ್ಸು ಧಿಕ್ಕರಿಸುತ್ತಿತ್ತು. ಅಂಥದ್ದೇನಾಗಿಲ್ಲ, ಬರೀ ಮನಸ್ಸಿನ ತಳಮಳಕ್ಕೆ ಕೌನ್ಸಿಲಿಂಗ್ ನೋಡುವ ಅಗತ್ಯವಿಲ್ಲ. ಹೀಗಿದ್ದರೂ ಒಳಗಿನ ಮಾತನ್ನ ಅಲ್ಲಗೆಳೆದು ಕಡೆಗೂ ಮಮತಾ ತಜ್ಞರನ್ನ ಸಂಪರ್ಕಿಸುವ ಮನಸ್ಸು ಮಾಡಿದರು. ಅಗತ್ಯವಾದ ಸಹಾಯ ಪಡೆದುಕೊಂಡು ಮನದ ಬೇಗುದಿ ನಿಭಾಯಿಸಬಲ್ಲ ಮಾರ್ಗವನ್ನ ಕಂಡುಕೊಂಡರು. ಮಮತಾರ ಸಮಸ್ಯೆಯನ್ನ ನೋಡಿದಾಗ ಅನಿಸುವುದು ಏನೆಂದರೆ, ಎಷ್ಟೋ ಬಾರಿ ನಮ್ಮ ಅಗತ್ಯಗಳ ಅರಿವು ನಮಗೇ ಇರುವುದಿಲ್ಲ. ಹಾಗಾಗಿ ನಮ್ಮೊಳಗಿನ ಕೊರತೆಗಳನ್ನ ಹೊರಗೆ ಆರೋಪಿಸುತ್ತೇವೆ. ಜೊತೆಯವರು ಸರಿಯಾಗಿ ಸ್ಪಂದಿಸುತ್ತಿಲ್ಲ, ಸಹಕರಿಸುತ್ತಿಲ್ಲ ಎಂದು ಕೊರಗುತ್ತೇವೆ. ಆದರೆ ಹೀಗೆ ಚಡಪಡಿಸುವ ಮುನ್ನ ನಮ್ಮ ಮನದ ಭಾವನೆಗಳನ್ನ ಅವರಲ್ಲಿ ಸರಿಯಾಗಿ ರವಾನಿಸಿದ್ದೇವೆಯೇ? ಹಾಗೆ ವ್ಯಕ್ತಪಡಿಸಿಕೊಳ್ಳುವ ಬಂಧವೇ ನಮ್ಮ ನಡುವೆ ಬೆಳೆದಿಲ್ಲವೆಂದರೆ ಅದಕ್ಕೆ ಕಾರಣವೇನಿರಬಹುದು ಎಂದು ಅವಲೋಕಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಜೊತೆಗೆ ಭಾವನಾತ್ಮಕವಾಗಿ ಪರರೊಂದಿಗಷ್ಟೇ ಅಲ್ಲ, ತನ್ನೊಂದಿಗೆ ತಾನೇ ಬೆಸೆದುಕೊಂಡಿರುವುದಿಲ್ಲ. ಹೊರಗಿನ ಪ್ರಪಂಚದಲ್ಲಿ ನಾಲ್ಕು ಜನರ ಬಳಿ ಎಷ್ಟೇ ಸೈಯೆನಿಸಿಕೊಂಡರೂ ಮನಸ್ಸಿನೊಳಗಿಳಿದು ಪುಟ್ಟ ಖುಷಿಗಳನ್ನ ಸಂತೋಷಿಸುತ್ತಾ ಹೊರಗಿನ ಸಂತಸವನ್ನ ಮನದಲ್ಲಿ ತುಂಬಿಕೊಳ್ಳುವ ಪ್ರಯತ್ನ ಆದಾಗ ಜೀವನ ಸಹ್ಯವಾಗತ್ತೆ. ಆದರೆ ಈ ಸಂಪರ್ಕ ತುಂಡಾದಾಗ ಅಂತರಂಗದಲ್ಲಿ ಖಾಲಿತನ, ಏನೆಲ್ಲ ಇದ್ದರೂ ಇಲ್ಲದ ಹಾಗೆ ಎಲ್ಲೋ ಕಳೆದು ಹೋದ ಅನುಭವಗಳು ಹೆಚ್ಚಾಗುತ್ತದೆ. ಈ ರೀತಿಯ ಸಮಸ್ಯೆಗೆ ಮತ್ತೊಂದು ಕಾರಣವೇನೆಂದರೆ ಅವಿರತವಾದ ದುಡಿಮೆಗೆ ಅಂಟಿಕೊಂಡು ವೃತ್ತಿ ಪಾತ್ರದೊಡನೆ ಅತಿಯಾಗಿ ಗುರುತಿಸಿಕೊಂಡು ಬಿಡುವುದು. ಉದಾಹರಣೆಗೆ ಮಮತಾ ತಾನೊಬ್ಬ ಡಿಸೈನರ್, ಬೂಟಿಕ್ ಮಾಲಕಿ, ಬಿಸಿನೆಸ್ ವುಮನ್ ಎನ್ನುವ ಪಾತ್ರದೊಳಗೆ ಹಗಲಿರುಳು ಮುಳುಗೇಳುತ್ತಿದ್ದರು.
ಸಂಪಾದನೆಯ ಬದುಕನ್ನು ಆವರಿಸಿಕೊಂಡು ಬಿಟ್ಟಾಗ ಇನ್ಯಾವುದೇ ರೀತಿಯ ಆಂತರಿಕ ಬೆಳವಣಿಗೆಗೆ ಅವಕಾಶವೇ ಇರುವುದಿಲ್ಲ. ಇದರಿಂದ ಇನ್ನು ವ್ಯವಹಾರಗಳು ಸಾಕು ಅನಿಸುವ ಹೊತ್ತಿಗೆ ಮತ್ತೇನನ್ನೂ ಮಾಡಲು ತೋಚುವುದಿಲ್ಲ. ವಿಚಿತ್ರವೆಂದರೆ ಸಮರ್ಪಕವಾಗಿ ಕೆಲಸ ಮಾಡುತ್ತಾ ಎಲ್ಲವನ್ನೂ ನಿಭಾಯಿಸುವ ಸ್ವಾವಲಂಬನೆ ಅತ್ಯಗತ್ಯವಾದುದೇ ಆದರೂ ಅವಶ್ಯಕವಾದುದಕ್ಕೂ ಅವಲಂಬಿಸದ ಅತಿ ಸ್ವಾವಲಂಬನೆಯ ಜೀವನ ಒಮ್ಮೊಮ್ಮೆ ಬಹು ಅವಶ್ಯವಾದ ಕೌಶಲ್ಯಗಳನ್ನು ಕಲಿಯುವುದಕ್ಕೆ ಆಸ್ಪದ ನೀಡಿರುವುದಿಲ್ಲ. ಇದರಿಂದ ನಾಲ್ಕು ಜನರೊಡನೆ ಮುಕ್ತವಾಗಿ ಬೆರೆಯುವುದು, ಆತ್ಮೀಯರಾಗುವುದು ಎಲ್ಲವೂ ಬಲಹೀನತೆಯಂತೆ ಕಾಣುತ್ತಿರುತ್ತದೆ. ಹಾಗಾಗಿ ಪ್ರೀತಿ ಸ್ನೇಹದ ಸಂಬಂಧಗಳು ತನಗೇ ಬೇಕು ಎನಿಸಿದಾಗಲೂ ಅದಕ್ಕೆ ಬೇಕಾದ ಮಾನಸಿಕ ಸ್ವೀಕೃತಿ ಬಾರದು. ಮಮತಾರಂತಹ ಸಮಸ್ಯೆ ಇರುವವರು ಏನು ಮಾಡಬಹುದು ಎಂದು ನೋಡುವುದಾದರೆ, ಮೊದಲನೆಯದಾಗಿ ಭಾವನೆಗಳನ್ನು ಪರಿಶೀಲಿಸುವುದು. ಉದಾಹರಣೆಗೆ, ಆಪ್ತರೊಂದಿಗೂ ಹಂಚಿಕೊಳ್ಳಲು ನನಗೆ ಅಸಾಧ್ಯವಾಗುತ್ತಿದೆಯಾ? ನಿಜವಾಗಿಯೂ ನಾನು ಕಳೆದ ಬಾರಿ ಮುಕ್ತವಾಗಿ ನಕ್ಕಿದ್ದು ಯಾವಾಗ? ಏನೆಲ್ಲ ಮಾಡುತ್ತಿದ್ದರೋ ನನ್ನೊಳಗೆ ಖಾಲಿತನ ಮನೆ ಮಾಡಿದೆಯಾ? ಈ ರೀತಿಯಾಗಿ ಭಾವನೆಗಳನ್ನು ಖಿನ್ನತೆ, ಆತಂಕ ಎಂದೇನೂ ಹೆಸರಿಸದೆ ಸುಮ್ಮನೆ ಮನದೊಳಗಿನ ನೋವೇನೂ ನೋಡಿಕೊಳ್ಳುವುದು. ಇದರಿಂದ ನಮ್ಮ ಮಾನಸಿಕ ಅಗತ್ಯಗಳ ಅರಿವು ನಮಗೆ ಮೂಡುತ್ತದೆ. ನಂತರ ಯಾವ ನಂಬಿಕೆಗಳ ವರ್ತುಲದಲ್ಲಿ ಸಿಲುಕಿದ್ದೀವಿ ಪ್ರಶ್ನಿಸಿಕೊಳ್ಳುವುದು. ಎಲ್ಲವನ್ನೂ ನಾನೇ ನಿಭಾಯಿಸಬೇಕು, ಸ್ನೇಹ ಸಂಬಂಧ ಎನ್ನುತ್ತಾ ಮಾನಸಿಕವಾಗಿ ಅವಲಂಬಿತವಾಗುವುದು ದೌರ್ಬಲ್ಯ, ಈ ರೀತಿಯ ಸಹಾಯಕ್ಕೆ ಬಾರದ ನಂಬಿಕೆಗಳೇ ಹೆಚ್ಚಾಗಿವೆಯೇ ಕೇಳಿಕೊಳ್ಳುವುದು. ಈ ನಂಬಿಕೆಗಳು ಬಂಧಗಳು ನಮಗೆ ನೀಡಬಹುದಾದ ಆಂತರಿಕ ಬೆಂಬಲ, ಸುರಕ್ಷಿತ ಭಾವನೆಯನ್ನ ಪಡೆಯಬಹುದಾದ ಸಾಧ್ಯತೆಯನ್ನು ತಪ್ಪಿಸಿಬಿಡುತ್ತದೆ. ಜೊತೆಗೆ ಎಲ್ಲವುದನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಸರಿ, ಆದರೆ ಚೂರು ಲೋಪವಾಗದ ಪರ್ಫೆಕ್ಷನ್ ತರಲು ಎಲ್ಲವನ್ನೂ ನಾನೇ ಮಾಡಬೇಕು ಎನ್ನುವ ನಾವೇ ಹಾಕಿಕೊಳ್ಳುವ ಕಟ್ಟುಪಾಡುಗಳು ನಮ್ಮನ್ನೇ ಬಂಧಿಸುತ್ತದೆ. ಎಲ್ಲರನ್ನೂ ಒಳಗೊಂಡು ಕೆಲಸಗಳನ್ನು ಮಾಡಲು ಪ್ರಯತ್ನಿಸುವುದರ ಮೂಲಕ ವಿರಮಿಸಿ ಹಗುರಾಗುವುದು ನಮ್ಮ ಆದ್ಯತೆಯಾಗಬೇಕು. ತೀರಾ ಅಸಾಧ್ಯವೆನಿಸುವ ಬದಲಾವಣೆ ತರುವುದು ಕಷ್ಟವಾದರೂ ಸ್ವಲ್ಪ ಆರಾಮವೆನಿಸುವ ಸ್ನೇಹಿತರು, ಸಂಬಂಧಿಗಳೊಡನೆ ಆಗಾಗ ಮಾತಾಡುವುದು, ಹಂಚಿಕೊಳ್ಳುವುದು, ಬೆಸೆದುಕೊಳ್ಳಲು ಪ್ರಾರಂಭಿಸುವುದು, ಸಮಾನ ಆಸಕ್ತಿ ಇರುವ ಉದಾಹರಣೆಗೆ ಸಂಗೀತ, ಸಾಹಿತ್ಯ, ಯೋಗ ಕಲಿಕೆ ಮೊದಲಾದ ಗುಂಪಿನಲ್ಲಿ ತೊಡಗಿಕೊಳ್ಳುವುದು ಉಪಯುಕ್ತ. ಹಾಗೆ ಒಂದು 10 ನಿಮಿಷ ಕೂತು ಮನಸ್ಸಿನ ಮಾತುಗಳನ್ನು ಹಿಂಜರಿಕೆಯಿಲ್ಲದೆ ಬರೆದಿಡುವುದು, ಇಷ್ಟದ ಹವ್ಯಾಸದಲ್ಲಿ ತೊಡಗಿಕೊಳ್ಳುವುದು ಪ್ರಾರಂಭಿಸಬಹುದು. ಇದರಿಂದ ನಮ್ಮೊಳಗಿನ ಆಂತರಿಕ ಬಂಧ ಗಟ್ಟಿಯಾಗುತ್ತದೆ. ಇದರೊಟ್ಟಿಗೆ ಅಗತ್ಯವೆನಿಸಿದರೆ ತಜ್ಞರ ಸಹಾಯ ಪಡೆದುಕೊಳ್ಳುವುದಕ್ಕೆ ಹಿಂಜರಿಯದಿರುವುದು ಬಹುಮುಖ್ಯ. ಬರೀ ಸಂಕೀರ್ಣವಾದ ಮಾನಸಿಕ ತೊಂದರೆಗಳಿಗಷ್ಟೇ ಆಪ್ತ ಸಮಾಲೋಚನೆ ಎಂದಲ್ಲ. ಭಾವನಾತ್ಮಕ ತುಮುಲಗಳು, ಅಸ್ಪಷ್ಟತೆ, ಖಾಲಿತನವು ತಜ್ಞರ ಬೆಂಬಲದಿಂದ ತಹಬದಿಗೆ ಬರುತ್ತದೆ. ಕೌನ್ಸಿಲಿಂಗ್, ಥೆರಪಿಗಳ ಮೂಲಕ ಮನದ ಸಿಕ್ಕುಗಳನ್ನು ಬಿಡಿಸಿಕೊಂಡು, ಬೇಕು ಬೇಡಗಳನ್ನು ಅರಿತುಕೊಂಡು ಉಲ್ಲಸಿತವಾದ ಮಾನಸಿಕ ಸ್ಥಿತಿಯನ್ನು ಹೊಂದುವುದರತ್ತ ಹೆಜ್ಜೆ ಹಾಕುವುದು ಸಾಧ್ಯವಿದೆ. ನಿರಂತರ ಪ್ರಯತ್ನ ನಮ್ಮದಾಗಬೇಕಷ್ಟೆ.
ಇದುವರೆಗೆ ಮನಃಶಾಸ್ತ್ರಜ್ಞೆ ಹಾಸನದ ಸುಷ್ಮಾ ಎನ್ ಇವರಿಂದ ಲೇಖನ ವೃತ್ತಿ ಕೇಂದ್ರಿತ ಜೀವನ ನೀಡದಿರಲಿ ಖಾಲಿತನಕ್ಕೆ ಆಹ್ವಾನ ಕೇಳಿದಿರಿ. ಇದುವರೆಗೆ ವನಿತಾ ವಿಹಾರ ಪ್ರಸಾರವಾಯಿತು. ಕಾರ್ಯಕ್ರಮದ ಪ್ರಸಾರ ನಿರ್ವಹಣೆ ಸುಜಾತ ಎಫ್ ತಳವಾರ್.